Hello ವೀಕ್ಷಕರೇ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಇದೆಲ್ಲ ನೋಡಿ ಕಾವಿ ಕೂತಿರುವಂಥ ಕೋಳಿಗಳು. ಯಾವ ಪದ್ಧತಿನ ಯೂಸ್ ಮಾಡಿದ್ರೆ ನಮಗೆ ಜಾಸ್ತಿ ಹ್ಯಾಚಿಂಗ್ ಆಗುತ್ತೆ, ಮತ್ತು ಹುಲ್ಲು ಯೂಸ್ ಮಾಡಬೇಕಾ, ಮರಳು ಯೂಸ್ ಮಾಡಬೇಕಾ, ಬೂದಿ ಹೇಗೆ ನಾವು ಕಾವಿಗೆ ಕೂರಿಸೋದು ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಮೊದಲಿಗೆ ನಾವು ಒಂದು
ಪೇಂಟಿಂದು ಬಕೆಟ್ಸ್ಗಳಿರುತ್ತಲ್ಲ, ಇಲ್ಲಾಂದರೆ ಕುಕ್ಕೆ, ಅದನ್ನು ತೊಗೊಬೇಕು.
ಹುಲ್ಲನ್ನು ಹಾಕಬೇಕು. ಮರಳನ್ನು ಕೂಡ ಹಾಕಬಹುದು. ಮರಳು ಹಾಕೋದ್ರಿಂದ ಕೋಳಿ ಕೂತಿರೋ ಜಾಗ ತಗ್ಗಾಗಿರೋ ಪ್ರದೇಶ ಥರ ಆಗಿ ಅದು ಒಂದೊಂದು ಮೊಟ್ಟೆಗಳು ಮರಿಯಾಗೋಕ್ಕೆ ಚಾನ್ಸಸ್ ಇರೋದಿಲ್ಲ. ಅದಕ್ಕೆ ಹುಲ್ಲನ್ನು ಯೂಸ್ ಮಾಡೋದು ಬೆಟರ್. ಈಗ ಹುಲ್ಲಿನ ಇಟ್ಟು ನಾವು ಒಂದು 12 ಮೊಟ್ಟೆನ ಇಡ್ಬೋದು. ನಾವು ಓಲ್ಡ್ ಮೊಟ್ಟೆಗಳೇನಿರುತ್ತೆ ಅಂದರೆ ಈಗ ಒಂದು 12 ದಿನ ನಾವು ಮೊಟ್ಟೆ ಕಲೆಕ್ಟ್ ಮಾಡಿದರೆ ನಾವು ಓಲ್ಡ್ ಮೊಟ್ಟೆಗಳು ಅಂದರೆ 1 2 3 ಅಂತ ಬರ್ಕೊಳ್ಳೋದು ಬೆಟರು. ನಾವು ಹಳೇದು ಒಂದು ಫಸ್ಟ್ ಸ್ಟಾರ್ಟಿಂಗ್ 1 2 3 ಡೇಸಿಂದಿರುತ್ತಲ್ಲ, ಅದನ್ನು ಸುತ್ತ ಇಡಬೇಕು. ಹೊಸ ಮೊಟ್ಟೆಗಳನ್ನ ನಾವು ಮಧ್ಯದಲ್ಲಿಡಬೇಕು. ಹಾಗಾಗಿ ನಮಗೆ ಕಾವು ನೀಟಾಗಿ ಹೊಸ ಮೊಟ್ಟೆಗಳಿಗೆ ಬರುತ್ತೆ, ಹಳೇದಕ್ಕೆ ನೀಟಾಗಿ ಬ್ಯಾಲೆನ್ಸ್ಡಾಗಿ ಇರುತ್ತೆ. ಈಗ ನಾವು ಹುಲ್ಲನ್ನು ಜೋಡಿಸಿದ್ದೀವಿ. ಹುಲ್ಲನ್ನು ನೀಟಾಗಿ ಜೋಡಿಸಾದ್ಮೇಲೆ ನಾವು ಒಂದೊಂದೇ ಮೊಟ್ಟೆನ ಸರ್ಕಲ್ ರೀತಿ ನಾವು ಜೋಡಿಸ್ತಾ ಬರಬೇಕು. ಈ ಮೊಟ್ಟೆ ಕಾವಿಗಿಡೋದು ಕೂಡ ಒಂದು ವಿಭಿನ್ನ ಪದ್ಧತಿಗಳಿರುತ್ತೆ. ಒಂದೊಂದು ಕಡೆ ಮರಳಲ್ಲಿಡ್ತಾರೆ, ಒಂದೊಂದು ಕಡೆ ಬೂದಿಲಿ ಇಡ್ತಾರೆ. ಬೂದಿಲಿ ಮೆಣಸಿನ್ಕಾಯಿ ಮತ್ತು ಇಜ್ಲು ಕೂಡ ಹಾಕಿ ಇಡ್ಬೋದು. ಸೊ ಟ್ರೆಡಿಷನಲ್ ಮೆಥಡಲ್ಲೆಲ್ಲ ಬೂದಿನ ಇಡ್ತಾಯಿದ್ರು. ಆದರೆ ಹುಲ್ಲು ಇಡೋದ್ರಿಂದ ಅದರಿಂದ ಕೂಡ ಹೀಟ್ ಜನ್ರೇಟ್ ಆಗುತ್ತೆ. ಹೀಟ್ ಜನ್ರೇಟ್ ಆಗೋಂಥ ಹ್ಯಾಚಿಂಗ್ ಆಗುವಂಥದ್ದು ತುಂಬ ಈಸಿಯಾಗಿ ಆಗುತ್ತೆ. ಮತ್ತು ರಿಸಲ್ಟು ಕೂಡ ಈಗ 12 ಮೊಟ್ಟೆ ಏನಾದ್ರು ಇಟ್ಟಿರ್ತೀವಿ ಅಂತ ಅಂದರೆ ಅದರಲ್ಲಿ ಒಂದು 11 ಮೊಟ್ಟೆಗಳು ನಾವು ಮರಿ ಆಗೋಕ್ಕೆ ಚಾನ್ಸಸ್ಸು ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ಇಟ್ಟಾದಮೇಲೆ ಒಂದು 12 ಮೊಟ್ಟೆ ಇಟ್ಟಿದ್ದೀನಿ ನೋಡಿ.
20, 21 ಮೊಟ್ಟೆ ಇಟ್ಟಾದಮೇಲೆ 5 ದಿನ ಆದಮೇಲೆ ನಾಟಿ ಕೋಳಿಗಳು ಅಥವಾ ಕೋಳಿಗಳೇನಿರ್ತವೆ ಅವು ಮೊಟ್ಟೆ ಇಡೋದನ್ನು ನಿಲ್ಲಿಸ್ತವೆ.
ಈಗ ಸುತ್ತ ಇರೋವಂಥ ಮೊಟ್ಟೆಗಳು ಹಳೆ ಮೊಟ್ಟೆಗಳು, ಮಧ್ಯದಲ್ಲಿರೋ ಅಂಥದ್ದು ಹೊಸ ಮೊಟ್ಟೆಗಳು.
ಅದಾದಮೇಲೆ ಅವು ಚಂಡಿ ಹಿಡಿತವೆ ಒಂದು 5 ದಿನ ಆದಮೇಲೆ. ಅದು ಅರ್ಥ ಏನು ಅಂತ ಅಂದರೆ ಅದನ್ನು ನಾವು ಕಾವಿ ಕೂರಿಸ್ಬೇಕು ಅಂತ ಅರ್ಥ. ಸೊ ಅದ್ರದ್ದು ಮೊಟ್ಟೆಗಳನ್ನ ನಾವು ನಂಬರ್ಸ್ ಬರೆದಿಟ್ಕೊಂಡ್ರೆ ಒಳ್ಳೆಯದು ಕಾವಿ ಕೂರಿಸ್ಬೇಕಾದ್ರೆ. ಹಾಗಾಗಿ ನಾವು ಹೊಸ ಮೊಟ್ಟೆಗಳನ್ನ ಮಧ್ಯದಲ್ಲಿಟ್ಟು ಸುತ್ತ ಹಳೆ ಮೊಟ್ಟೆಗಳು ಇಡೋದ್ರಿಂದ ನಮ್ಮದು ಕಾವು ಚೆನ್ನಾಗಾಗಿ ಮರಿಗಳು ಚೆನ್ನಾಗಿ ಬೆಳವಣಿಗೆ ಆಗುತ್ತದೆ.
ನೋಡಿ, ಇವಾಗ ನಾನು ಮೊಟ್ಟೆ
ತೋರಿಸ್ತಿದ್ದೀನಲ್ಲ, ಅದು ನಂಬರ್ 3 ಅಂತ ಬರ್ಕೊಂಡಿದ್ದೀವಿ. ಸೊ ಹಾಗಾಗಿ ನಾವು ಅದು ಹೊಸ ಮೊಟ್ಟೆ ಅದನ್ನು ಮಧ್ಯದಲ್ಲಿಡಬೇಕು.
ಗಳು ಬೇಕು.
ತನ್ನ ಕೊಕ್ಕಿನ ಸಹಾಯದಿಂದ ಆಚೆ ಕಡೆ ಸ್ವಲ್ಪ ಒಡ್ಕೊಂಡು ಬರ್ತವೆ. ಅದಾದಮೇಲೆ ತಾಯಿ ಕೋಳಿ ಏನಿರುತ್ತೆ ಅದು ಮರಿಗಳಿಗೆ ಸಹಾಯ ಮಾಡಿ ಶೆಲ್ಲಿಂದ ಆಚೆ ತರುತ್ತೆ. ಮೊಟ್ಟೆಯ ಬಿಳಿ ಭಾಗ ಏನಿರುತ್ತೆ ಶೆಲ್ಲು, ಅದರಿಂದ ಆಚೆನ ಕರ್ಕೊಂಡು ಬರುತ್ತೆ.
ಸ್ವಲ್ಪ ದಿನ ಕೋಳಿಗಳು ತನ್ನ ಮಕ್ಕಳು ಏನಿರ್ತವೆ ಕೋಳಿ ಮರಿಗಳಿಗೆ ಬಾಯಿಂದನೇ ಊಟನ ತಿನ್ನಿಸ್ತಾ ಇರ್ತವೆ. ತನ್ನ ಬಾಯಿಂದ ಅದಕ್ಕೆ ತುತ್ತನ್ನು ತಿನ್ನಿಸ್ತಾ ಇರ್ತವೆ.
ಮೊಟ್ಟೆ
ಎಲ್ಲ ಜೋಡಿಸಾದ್ಮೇಲೆ ನಾವು ಕಾವಿ ಹ್ಯಾಟೆ ಅಂತ ಅಂತೀವಲ್ಲ, ಅದೇ ಕೋಳಿ ಅಂತೀವಲ್ಲ, ಹ್ಯಾಟೆ ಅಂತೀವಿ ಅದನ್ನು. ನಾವು ಕೂರಿಸ್ಬೇಕಾದ್ರೆ ಮೊಟ್ಟೆ ಮೇಲ್ಗಡೆನೆ ಕಾಲನ್ನು ಇಟ್ಟು ಅದನ್ನು ಕೂರಿಸ್ಕೊಬೇಕು. ಆಮೇಲೆ ಸ್ವಲ್ಪ ಕೋಳಿಗಳು ಅದು ಓಡೋಗೋ ಚಾನ್ಸಸ್ ಇರುತ್ತೆ. ಆಮೇಲೆ 2 ದಿನಕ್ಕೊಂದ್ಸಲಿ ನಾವು ಅದನ್ನು ಮೇವು ತಿನ್ನೋದಕ್ಕೆ ಬಿಡಬೇಕು. ಮೊದಲೆಲ್ಲ ಹಳೆ ಕಾಲದಲ್ಲೆಲ್ಲ ಅಲ್ಲೇ ಒಂಚೂರು ಮೇವು ಸ್ವಲ್ಪ ನೀರು ಇಟ್ಬಿಟ್ಟು ಅಲ್ಲೇ ಅದನ್ನು ಈ ಬಾಣಂತಿ ಥರನೇ ಸ್ವಲ್ಪ ಆರೈಕೆ ಮಾಡೋರು. ನೋಡಿ, ಈಗ ಕಾಲನ್ನು ಮೊಟ್ಟೆ ಮೇಲೆ ಇಡೋದ್ರಿಂದ ನಮ್ಮದು ಮೊಟ್ಟೆ ಒಡೆದೋಗೋ ಚಾನ್ಸಸ್ ಇರೋ. ಹೊರ್ಗಡೆ ಏನಾದ್ರು ಇಟ್ಟರೆ ಮೊಟ್ಟೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದ್ರ ಉಗ್ರೆಲ್ಲ ಇರುತ್ತಲ್ಲ, ಅದರಿಂದ ಒಡೆದೋಗೋ ಚಾನ್ಸಸ್ ಇರುತ್ತೆ. ಈ ಥರ ಇಟ್ಟು ನಾವು ಒಂದು ಕುಕ್ಕೆನ ಮುಚ್ಚಿಟ್ರೆ ನಮ್ಮದು ಕೋಳಿ ಕಾವು ರೆಡಿಯಾಗುತ್ತೆ ಅಂತ ಅರ್ಥ. 20 ದಿನ ಆದಮೇಲೆ ಮರಿಗಳು ಆಚೆ ಬರ್ತವೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.